ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಅನಾಮಿಕ ನಾಚಯ್ಯ ಅನ್ನುವ ಒಬ್ಬ ಶರಣರ ಒಂದು ವಚನವನ್ನು ನಾವು ನೋಡೋಣ. ಹಸಿವಿಂಗೆ ಲಯವಿಲ್ಲ, ಹಸಿವಿಂಗೆ ಲಯವಿಲ್ಲ, ವಿಷಯಕ್ಕೆ ಕುಲವಿಲ್ಲ, ವಿಷಯಕ್ಕೆ ಕುಲವಿಲ್ಲ, ಮರಣಕ್ಕೆ ಮನ್ನಣೆ ಇಲ್ಲ, ಮರಣಕ್ಕೆ ಮನ್ನಣೆ ಇಲ್ಲ, ಆಸೆಗೆ ಹವಣಿಕೆ ಇಲ್ಲ, ಆಸೆಗೆ ಹವಣಿಕೆ ಇಲ್ಲ, ವಂಚಕ ನನಾಮಿಕ ನಾಚಯ್ಯ ಪ್ರಿಯ ಚನ್ನರಾಮಯ್ಯ, ವಂಚಕ ನನಾಮಿಕ ನಾಚಯ್ಯ ಪ್ರಿಯ ಚನ್ನರಾಮ. ಇಲ್ಲಿ ಶರಣರಾದಂಥ ಅನಾಮಿಕ ನಾಚಯ್ಯ ಅನ್ನುವಂಥವರು ಈ ವಚನದಲ್ಲಿ ಪ್ರತಿಯೊಬ್ಬ ಜೀವಿ ಏನು ಇಲ್ಲಿ ಹುಟ್ಟಿ ಬಂದಿದಾನಲ್ಲ, ಯಾರೇ ಇರ್ಬೋದು, ಮಾನವ ಇರ್ಬೋದು, ಪ್ರಾಣಿ ಪಕ್ಷಿ ಇರ್ಬೋದು, ಯಾವುದೇ ಒಂದು ಜೀವರಾಶಿ ಯಾವ ರೀತಿ ಬದುಕ್ತೈತಿ, ಯಾವ ರೀತಿ ಅದು ಇರ್ತೈತಿ, ನಾವೇನು ಈ ಜಾತಿ ಕುಲ ಗೋತ್ರ ಧರ್ಮ ಅಂಥೇಳಿ ನಾವು ಮಾಡ್ಕೊಂಡಿದ್ದೀವಲ್ಲ, ಇವು ಯಾವುವು ಈ ನಾಚಯ್ಯ ಪ್ರಿಯ ಶರಣರು ಬರೆದಂಥ ವಚನದಲ್ಲಿ ಯಾರಿಗೆ ತಾರತಮ್ಯ ಇಲ್ಲವು. ಅವನಿಗೆ ಹೆಚ್ಚು, ಇವನಿಗೆ ಕಡಿಮೆ, ಉಚ್ಚ ಕುಲದವನಿಗೆ ಅದು ಹೆಚ್ಚು, ಕಮ್ಮಿ ಕುಲದವನಿಗೆ ಇದು ಕಡಿಮೆ ಅನ್ನೋದು ಇಲ್ಲ. ಎಲ್ಲರಿಗೂ ಈ ನಾಚಯ್ಯ ಪ್ರಿಯ ಶರಣರು ಬರೆದಂಥ ಈ ವಚನದಲ್ಲಿ ಎಲ್ಲರಿಗೂ ಒಂದೇ ಥರ ಅಂತ ಹೇಳ್ತಾರೆ ಅವರು. ಈ ಪ್ರಕೃತಿ ದತ್ತವಾಗಿ ಬಂದಂಥ ಈ ತನುವಿಗೆ ಎಲ್ಲ ಒಂದೇ ಥರ ಇರ್ತೈತಿ ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಅವರು ಏನು ಹೇಳ್ತಾರಂದ್ರೆ, ಹಸಿವಿಂಗೆ ಲಯವಿಲ್ಲ. ಸಾಮಾನ್ಯವಾಗಿ ಹುಟ್ಟಿದಂಥ ಒಂದು ಜೀವಿ ಯಾವುದೇ ಇರ್ಬೋದು, ಅದು ಹಸಿತದದು. ಅದು ಹುಟ್ಟಿ ಬಂದ ಕ್ಷಣದಿಂದ ಹಿಡಿದು ಕೊನೆಗೆ ಉಸಿರು ಹೋಗೋವರೆಗೂ ಆತನಿಗೆ ಒಂದು ಹಸಿವು ಅನ್ನೋದು ಆಗ್ತಾ ಇರ್ತದೆ. ಅದು ಹಸಿವು ಎಲ್ಲಿವರೆಗೆ ಆಗ್ತೈತೆ ಅಂದ್ರೆ, ಅದು ಹುಟ್ಟಿನಿಂದ ಹಿಡಿದು ಕೊನೆಗೆ ಹೋಗೋವರೆಗಿನ ಅದು ಹಸಿವು ಆಗ್ತಾನೆ ಇರ್ತದೆ. ಅದು ಅದಕ್ಕೆ ಲಯವಿಲ್ಲ ಅಂತಾರೆ ಅವರು. ಯಾಕಂತ ಕೇಳಿದರೆ, ಏನಾದರೂ ಒಂದು ನಾವು ಪೂರ್ಣ ಮಾಡಿದಾಗ, ಏನಾದರೂ ಒಂದು ಕೆಲಸ ಮಾಡಿದಾಗ ಇದು ಮುಗೀತಿನ್ನ, ಇನ್ನು ಮುಂದೆ ಮಾಡೋಂಥದ್ದು ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಆದರೆ ಹಸಿವು ಹಾಗಲ್ಲ. ನಾವು ದಿನಕ್ಕೆ ನಾಲ್ಕು ಸಲ ಉಣ್ಣೋರು ಉಣ್ತಾರೆ, ದಿನಕ್ಕೆ ಮೂರು ಸಲ ಉಣ್ಣೋರು ಉಣ್ತಾರೆ, ದಿನಕ್ಕೆ ಎರಡು ಸಲ ಉಣ್ಣೋರು ಉಣ್ತಾರೆ, ದಿನಕ್ಕೆ ಒಂದೇ ಸಲ ಆದರೂ ಉಣ್ತಾರೆ. ಆದರೆ ಆ ಹಸಿವು ಅನ್ನೋದೇನೈತಲ್ಲ, ಅದು ಒಂದೇ ಸಲ ಉಂಡವಂಗೂ ಆತ ಆ ಥರ ರೂಢಿ ಮಾಡ್ಕೊಂಡಿದ್ದ ಅಂದ್ರೆ ಅವ್ನಿಗೆ ಹೊಟ್ಟೆ ಹಸ್ತ ಹಸಿತೈತಿ. ಅದು ಹಸಿತಂತೆಲ್ಲ ಆತ ಉಣ್ಣಲೇಬೇಕು. ಮೂರು ಸಲ ಉಣ್ಣವನು ಸಹಿತ ಆತ ಹಸಿತೈತಲ್ಲ ಅಂಥೇಳಿ ಆತ ಉಣ್ಣಬೇಕು. ಯಾಕೆ ಅಲ್ಲಿ ಒಂದೇ ಸಾರಿ ಆ ಹಸಿವನ್ನು ನೀಗಿಸೋಕ್ಕಾಗ್ತತ್ತನೋ ಅಂತ ಕೇಳಿದಾಗ ಅದು ಆ ಕ್ಷಣ ಆ ಹಸಿವು ಮಾಯ ಆಗ್ತದೆ. ಆಹಾರವನ್ನು ಸೇವನೆ ಮಾಡಿದಾಗ ಹಸಿವು ಅಡಗ್ತದದು. ಆದರೆ ಅದು ಕೊನೆ ಆಗೋದಿಲ್ಲ, ಅದಕ್ಕೆ ಅದು ಅದಕ್ಕೆ ಲಯನ ಇಲ್ಲ ಅಂತಾರೆ ಅವರು. ಯಾಕಂತ ಕೇಳಿದರೆ ಮತ್ತೆ ಮೂರು ತಾಸು ನಾಲ್ಕು ತಾಸಿಗೆ ಅದು ಮತ್ತೆ ಹಸ್ತಾ ಬಿಡ್ತದೆ ಹೊಟ್ಟೆ, ಮತ್ತು ಆಹಾರ ಬೇಕು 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 ಅಂತ. ಅದಕ್ಕೆ ಅದಕ್ಕೆ ಆ ಹಸಿವು ಅನ್ನೋದೇನೈತಿಲ್ಲ ಅದಕ್ಕೆ ಕೊನೆ ಇಲ್ಲ, ಅದಕ್ಕೆ ಲಯವಿಲ್ಲ ಅಂತ ಇಲ್ಲಿ ಶರಣರು ಹೇಳ್ತಾ ಇದ್ದಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೋ, ವಿಷಯಕ್ಕೆ ಕುಲವಿಲ್ಲ. ಸಾಮಾನ್ಯವಾಗಿ ಇದು ಸಹಿತ ಯಾವುದೇ ಒಂದು ಜಾತಿ, ಮತ, ಧರ್ಮ, ಕುಲದವನಿಗೆ ಅಲ್ಲಿ ವಿಷಯಗಳದಾವು, ಇವಂಗ ವಿಷಯಗಳು ಇಲ್ಲ ಅನ್ನೋಂಗಿಲ್ಲ. ಏನು ಹುಟ್ಟಿನಿಂದ ಬಂದಂಥ ಹದಿನಾಲ್ಕು ಮೂಲ ಗುಣಗಳನ್ನು ಏನು ಶರಣರು ಗುರುತಿಸಿದಾರಲ್ಲ, ಹಸಿವು, ತೃಷೆ, ಮೈಥುನ, ನಿದ್ರೆ, ರೋಷ, ಹರುಷ, ಇವೇನು ಹುಟ್ಟಿನ ಹುಟ್ಟಿ ಬಂದಂಥ ಜೀವಿ ಪ್ರತಿಯೊಬ್ಬ ಜೀವಿಗೂ ಇವು ಏನಿರ್ತಾವು ಈ ವಿಷಯಗಳು ಎಲ್ಲರಲ್ಲಿಯೂ ಅಡಕವಾಗಿರ್ತವೆ. ಯಾಕಂತ ಕೇಳಿದ್ರೆ ಇಲ್ಲ ಆ ಜಾತಿಯವಂಗೆ ಆ ವಿಷಯ ಇಲ್ಲ ಅನ್ನೋ ಹಾಗಿಲ್ಲ, ಈ ಜಾತಿಯವಂಗೆ ಈ ವಿಷಯ ಇಲ್ಲ ಅನ್ನೋ ಹಾಗಿಲ್ಲ. ಎಲ್ಲರಿಗೂ ಅದಕ್ಕೆ ಯಾವುದೇ ಥರನಾದ ಕುಲದ ಭೇದ ಭಾವ ಇಲ್ಲ. ಎಲ್ಲರಿಗೂ ಸಹಿತ ಬರುವಂಥ ಹುಟ್ಟು ಗುಣಗಳು ಹದಿನಾಲ್ಕು ಅಂತ ಏನು ಹೇಳ್ತಾರಲ್ಲ ಶರಣರು, ಅವು ಎಲ್ಲರಿಗೂ ಸಹಿತ ಅವು ಕುಲ ಭೇದ ಇಲ್ಲದೆ ಅವು ಅಡಕವಾಗಿರ್ತಾವು ಅನ್ನೋದನ್ನು ಇಲ್ಲಿ ಹೇಳ್ತಾರೆ ಅವರು. ಹಾಗೆ ಮುಂದೇನು ಹೇಳ್ತಾರೆ, ಮರಣಕ್ಕೆ ಮನ್ನಣೆ ಇಲ್ಲ. ಸಾಮಾನ್ಯವಾಗಿ ನಾವು ಏನಾದರೂ ಒಂದನ್ನು ನಮಗೆ ಪಡಿಬೇಕಾಗಿತ್ತು, ಅದರಿಂದ ನಮಗೆ ಲಾಭ ಆಗ್ತಿತ್ತು ಅಂದರೆ ಅದಕ್ಕೆ ನಾವು ಮನ್ನಣೆ ಕೊಡ್ತೇವೆ, ಅದಕ್ಕೆ ಗೌರವ ಕೊಡ್ತೇವೆ, ಅದನ್ನು ಸ್ವಾಗತ ಮಾಡ್ತೇವೆ. ಆದರೆ ಮರಣವನ್ನು ಸ್ವಾಗತ ಮಾಡೋರು ಯಾರೂ ಇಲ್ಲ. ಅದಕ್ಕೆ ಮರಣಕ್ಕೆ ಮನ್ನಣೆ ಕೊಡೋರು ಯಾರಿಲ್ಲ. ಇಲ್ಲ ಮರಣ ಬಂದತ್ತಿ ಅದನ್ನು ಗೌರವದಿಂದ ಕಾಣಬೇಕು, ಅದನ್ನು ನಾವು ಒಂಥರ ಪುರಸ್ಕಾರ ಮಾಡಿ ಅದಕ್ಕೆ ಸತ್ಕಾರ ಮಾಡಬೇಕು ಅನ್ನೋಂಗಿಲ್ಲ. ಅದಕ್ಕೆ ಆ ಮರಣ ಅನ್ನೋದೇನೈತಲ್ಲ, ಎಲ್ಲರೂ ಸಹಿತ ಅದನ್ನು ಮರಣನ ತಿರಸ್ಕಾರ ಮಾಡೋರೆ. ಆದರೆ ಅದು ಬಿಡೋದಿಲ್ಲ, ಆ ಪ್ರಶ್ನೆ ಬೇರೆ. ಆದರೆ ಬಂದೇ ಬರ್ತದೆ ಅದು, ಹುಟ್ಟಿ ಬಂದೇವೆ ಅಂದಮೇಲೆ ಮರಣನೂ ಬರೋದೇ. ಆದರೆ ಅದಕ್ಕೆ ಮರಣಕ್ಕೆ ಯಾರೂ ಮನ್ನಣೆಯನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಆಸೆಂಗೆ ಹವಣಿಕೆ ಇಲ್ಲ. ಸಾಮಾನ್ಯವಾಗಿ ಈ ಜೀವಿಗೆ, ಪ್ರತಿಯೊಂದು ಜೀವಿಗೆ ಒಂದು ಆಸೆ ಅನ್ನೋದೇನಿರ್ತದಲ್ಲ, ಅದಕ್ಕೆ ಯಾವುದೇ ಒಂದು ಕಟ್ಟು ಕಟ್ಟಳೆ ಇಲ್ಲ ಅಂತಾರೆ ಅವರು. ಆಸೆ ಅನ್ನೋದೇನಿದೆಯಲ್ಲ, ಅದಕ್ಕೆ ಒಂದು ಕಟ್ಟುಪಾಡಿಲ್ಲ, ಅದಕ್ಕೆ ಒಂದು ಹವಣಿಕೆ ಇಲ್ಲ. ಅಂದರೆ ಅದು ನಾವು ಒಂದು ಏನಾದರೂ ಆಸೆ ಪಟ್ಟಿದ್ವಿ ಅಂದ್ಕೊಂಡಾಗ ಆ ಆಸೆಯನ್ನು ತೀರಿಸ್ಕೊಳ್ಬೇಕಾದ್ರೆ ಆ ಮನುಷ್ಯ ಏನಾದರೂ ಮಾಡ್ತಾನೆ. ಕೇವಲ ಒಂದು ನೈತಿಕ ಮಾರ್ಗದಿಂದ ಗಳಿಸಿ ಹಣ ಸಂಪಾದನೆ ಮಾಡಬೇಕು ಅನ್ನೋ ಆಸೆ ಇರೋದಲ್ಲ ಅವಂಗೆ. ಏನಾದರೂ ಮಾಡಿ ಗಳಿಸ್ಬೇಕು, ನಾನು ಪಡಿಬೇಕು ಅಂತ ಹೇಳಿ ಅವ ಅನೈತಿಕ ಮಾರ್ಗಕ್ಕಾದರೂ ಅಲ್ಲಿ ಇಳಿತಾನ ಅವನು. ಒಟ್ಟು ಏನಾದರೂ ತನ್ನ ಆಸೆಯನ್ನು ಅದು ಕಟ್ಟುಪಾಡುಗಳನ್ನು ಮೀರಿ ಆತ ಅದನ್ನು ತೀರಿಸ್ಕೊಳ್ತಾನವ, ತನ್ನ ಆಸೆಯನ್ನು ಈಡೇರಿಸ್ಕೊಳ್ತಾನೆ. ಅದಕ್ಕೆ ಆಸೆಗೆ ಹವಣಿಕೆ ಇಲ್ಲ, ಅದಕ್ಕೆ ಒಂದು ಕಟ್ಟುಪಾಡಿಲ್ಲ, ಅದಕ್ಕೆ ಹೆಂಗೆ ಬೇಕಾದಂಗೆ ಅವನು ತನ್ನ ಆಸೆಯನ್ನು ತೀರಿಸ್ಕೊಳ್ತಾನ ಅಂತ ಹೇಳ್ತಾರೆ. ಹಾಗೆ ವಂ ವಂಚಕ ನನಾಮಿಕ ನಾಚಯ್ಯ ಪ್ರಿಯ ಚನ್ನರಾಮಯ್ಯ ಅಂತ ಹೇಳಿ ಅವರು ತಮ್ಮ ವಚನಾಂಕಿತ ನಾಚಯ್ಯ ಪ್ರಿಯ ಚನ್ನರಾಮಯ್ಯ ಅಂತೇಳಿ ಅವರ ವಚನಾಂಕಿತ. ಹಾಗೆ ಇಲ್ಲಿ ಈ ಶರಣರ ಒಂದು ಈ ವಚನದ ಒಂದು ಸದುದ್ದೇಶ ಅಂತ ಏನಂತ ಕೇಳಿದರೆ, ಯಾವುದೂ ಸಹಿತ ನಾವು ಆ ಕುಲದವರು ಈ ಕುಲದವರು ನಮ್ಗೆ ಆದಿಲ್ಲ ನಮಗಿದಿಲ್ಲ ಅಂತ ಹೇಳಿ ಅಲ್ಲಿ ಜನರ ಮುಂದೆ ಒಂಥರ ಡಂಬಾಚಾರ ತೋರಿಸಬೇದೇ ಹೊರತು ಎಲ್ಲವೂ ನಮ್ಮಲ್ಲಿ ಈ ಮೂಲ ಏನಿದ್ದಾವಲ್ಲ, ಹಸಿವು, ವಿಷಯ, ಮರಣ, ಆಸೆ ಇವೆಲ್ಲರಲ್ಲಿಯೂ ಸಮನಾಗಿರ್ತಾವು ಅನ್ನೋದನ್ನು ಆ ಶರಣರು ಇಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಸಹಿತ ಇದನ್ನು ಒಪ್ಕೊಳ್ಳೇಬೇಕಾಗ್ತದೆ. ಶರಣರ ಒಂದು ನುಡಿಯನ್ನು ನಾವು ಒಪ್ಕೊಳ್ಳೇಬೇಕು. ನಾವು ಹಾಗಾದರೆ ಒಪ್ಪಿಕೊಳ್ಳಬೇಕು ಶರಣರು ಹೇಳಿದಂಥದ್ದು ಅಂತ ಅಂದ್ಕೊಂಡಾಗ ಮತ್ತೆ ನಮಗೆ ಅಲ್ಲಿ ಅಂತಹ ಒಂದು ಜ್ಞಾನ ನಮಗೆ ಮತ್ತೆ ಬರಬೇಕಾಗಿತ್ತು ಅಂತ ಕೇಳಿದಾಗ ನಾವು ಮತ್ತೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದ್ತಾ ಓದ್ತಾ ಹೋದಾಗ ಶರಣರು ಹೇಳಿದಂಥ ನುಡಿಗಳು ಅಲ್ಲಿ ಸತ್ಯವಾಗಿದ್ದಾವೆ ಅನ್ನೋದು ನಮಗೆ ಗೋಚರ ಆಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ವಚನ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣ.